ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ಹಿಂದೂ ಸಂಪ್ರದಾಯದಲ್ಲಂತೂ ಎಲ್ಲ ರೀತಿಯ ಧಾರ್ಮಿಕ ಪೂಜೆ ಆಗಿರಲಿ ಅಥವಾ ಕಾರ್ಯಕ್ರಮ ಆಗಿರಲಿ ಹೂವುಗಳ ಅವಶ್ಯಕತೆ ಅಂತೂ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ಪ್ರತಿಯೊಂದು ಹೂಗಳು ಕೂಡ ತನ್ನದೇ ಆದಂಥ ವಿಶೇಷತೆಯನ್ನು ಕೂಡ ಒಳಗೊಂಡಿರುತ್ತೆ. ಹಾಗಾಗಿಯೇ ನಾವು ದೇವತಾ ಕಾರ್ಯಗಳನ್ನು, ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ವಿವಿಧ ಬಗೆಯ ಹೂಗಳನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡ್ತೀವಿ. ಹಾಗೆ ಕೆಲವೊಬ್ಬರು ಅನುಕೂಲ ಇರುವವರು ದೇವರಿಗೆ ಅಂತಾನೆ ಹೇಳಿ ಬೆಳ್ಳಿಯ ಹೂಗಳನ್ನು ಮಾಡಿಸಿ ಹಾಕ್ತಾರೆ, ಹಾಗೆ ಚಿನ್ನದ ಹೂಗಳನ್ನು ಕೂಡ ಮಾಡಿಸಿ ಹಾಕ್ತಾರೆ. ಅದು ಅವರವರ ಶಕ್ತಿಗೆ ಬಿಟ್ಟಿದ್ದು. ಇನ್ನು ಈ ಹೂಗಳನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳು ನಮಗೆ ಸಿಗುತ್ತೆ, ಅದರಲ್ಲೂ ಮುಖ್ಯವಾಗಿ ಯಾವ ಹೂಗಳನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿದ್ರೆ ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಹಾಗಾಗಿ ಯಾರೆಲ್ಲ ದೇವಸ್ಥಾನಗಳಿಗೆ ಹೋಗೋದೇ ಆಗಿರ್ಬೋದು ಅಥವಾ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಯಾವ ಹೂಗಳನ್ನು ಸಮರ್ಪಣೆಯನ್ನು ಮಾಡಿದಾಗ ಯಾವ ಫಲವನ್ನು ನೀವು ಪಡಿಬೋದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ದೇವರಿಗೆ ಜಾಜಿ ಹೂವನ್ನು ಅರ್ಪಿಸಿ ಪ್ರಸಾದವನ್ನು ಸ್ವೀಕರಣೆಯನ್ನು ಮಾಡೋದ್ರಿಂದ ನಮ್ಮಲ್ಲಿರುವಂಥ ದುಷ್ಗುಣಗಳು ಹೋಗಿ ಸದ್ಗುಣಗಳು ಬರುತ್ತವೆ ಅಂತ ಹೇಳಲಾಗುತ್ತೆ. ಹಾಗೆ ಉದ್ಯೋಗದಲ್ಲಿ ಯಾರೆಲ್ಲ ತೊಂದರೆಗಳನ್ನು ಅನುಭವಿಸ್ತಿರ್ತಾರೆ ಆ ತೊಂದರೆಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತದೆ ಅಂತ ಹೇಳಲಾಗುತ್ತೆ. ಇನ್ನು ಎರಡನೆಯದಾಗಿ ಸಂಪಿಗೆ ಹೂವು. ಸಂಪಿಗೆ ಹೂವನ್ನು ಕೊಟ್ಟು ಪ್ರಸಾದವನ್ನು ಸ್ವೀಕರಣೆಯನ್ನು ಮಾಡೋದ್ರಿಂದ ಮಾಂತ್ರಿಕ ಪ್ರಯೋಗಗಳು ನಡೆಯೋದಿಲ್ಲ. ಅಂದರೆ ಯಾರೇ ನಿಮ್ಮ ಮೇಲೆ ವಾಮಾಚಾರ ಆಗಿರಲಿ ಅಥವಾ ಮಾಟ ಮಂತ್ರದ ಪ್ರಯೋಗಗಳನ್ನು ಮಾಡಿದ್ರೆ ಆ ಪ್ರಯೋಗಗಳು ನಿಮಗೆ ತಾಕೋದಿಲ್ಲ ಅಂತ ಹೇಳಲಾಗುತ್ತೆ. ಹಾಗೆ ಶತ್ರುಗಳು ಕೂಡ ನಿರ್ಮೂಲನೆಯಾಗುತ್ತಾರೆ ಅಂತ ಹೇಳಲಾಗುತ್ತೆ. ಅಂದರೆ ಶತ್ರು ಬಾಧೆ ಆಗಿರ್ಬೋದು, ಹಿತಶತ್ರುಗಳೇ ನಿಮಗೆ ಬಾಧೆಯನ್ನು ಕೊಡ್ತಿದ್ರೆ ಆ ತೊಂದರೆಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವೇನಾದರೂ ದೇವಸ್ಥಾನಕ್ಕೆ ಹೋದಾಗ ಈ ಎಲ್ಲ ತೊಂದರೆಗಳನ್ನು ನೀವು ಅನುಭವಿಸ್ತಿದ್ರೆ ದೇವಸ್ಥಾನಕ್ಕೆ ಹೋದಾಗ ಸಂಪಿಗೆ ಹೂವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಬಹುದಾಗಿದೆ. ಇನ್ನು ಪಾರಿಜಾತದ ಹೂವು. ಪಾರಿಜಾತದ ಹೂವು ಮಹಾವಿಷ್ಣುವಿಗೆ ಹಾಗೆ ಲಕ್ಷ್ಮೀ ದೇವರಿಗೂ ಕೂಡ ಬಹಳನೇ ಪ್ರೀತಿ, ಹಾಗೆ ಈಶ್ವರನಿಗೂ ಕೂಡ ಬಹಳಷ್ಟು ಪ್ರೀತಿ ಅಂತ ಹೇಳಲಾಗುತ್ತೆ. ಹಾಗಾಗಿ ಪಾರಿಜಾತದ ಹೂವನ್ನು ನೀವು ದೇವರಿಗೆ ಕೊಟ್ಟು ಪ್ರಸಾದವನ್ನು ಸ್ವೀಕರಣೆಯನ್ನು ಮಾಡೋದ್ರಿಂದ ಕಾಳಸರ್ಪ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಮನಸ್ಸಿಗೆ ಶಾಂತಿ ಕೂಡ ದೊರೆಯುತ್ತೆ. ಇನ್ನು ರುದ್ರಾಕ್ಷಿ ಹೂವು ಎಂತಹ ಕಷ್ಟ ಬಂದರೂ ಕೂಡ ಜಯಶಾಲಿಯಾಗುತ್ತೀರಾ ಅಂತ ಹೇಳಲಾಗುತ್ತೆ. ಅಂದರೆ ಯಾರು ರುದ್ರಾಕ್ಷಿ ಹೂಗಳನ್ನು ಸಮರ್ಪಣೆಯನ್ನು ಮಾಡ್ತಾರೆ, ಅದರಲ್ಲೂ ಮುಖ್ಯವಾಗಿ ಶಿವನಿಗೆ ಸಮರ್ಪಣೆಯನ್ನು ಮಾಡಿದಾಗ ಬಹಳಷ್ಟು ಕಷ್ಟಗಳಿದ್ರೂ ಕೂಡ ಯಾರ ಮುಖಾಂತರವಾಗೂ ಅವ್ರಿಗೆ ಒಂದು ಸಹಾಯ ದೊರಕುತ್ತೆ ಅಂತ ಹೇಳಲಾಗುತ್ತೆ.
ನಂತರ ಮಲ್ಲಿಗೆ ಹೂವು ಸಮಸ್ತ ರೋಗ ನಿವಾರಣೆಗೆ ಹಾಗೆ ಆರೋಗ್ಯ ಪ್ರಾಪ್ತಿಗಾಗಿ ಮಲ್ಲಿಗೆ ಪುಷ್ಪವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ಬಹಳಷ್ಟು ಲಾಭ ಅಂತ ಹೇಳಲಾಗುತ್ತೆ. ನಂತರ ತುಂಬೆ ಹೂವು. ತುಂಬೆ ಹೂವನ್ನು ಶಿವನ ಪೂಜೆಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ಹಾಗೆ ಶಿವನ ದೇವಸ್ಥಾನಗಳಿಗೆ ಕೊಟ್ಟು ಬರೋದ್ರಿಂದ ದೇವರಲ್ಲಿ ಭಕ್ತಿಯು ಜಾಸ್ತಿ ಆಗುತ್ತೆ. ಅಂದರೆ ಈ ಧಾರ್ಮಿಕ ಕಡೆ ನಿಮ್ಮ ಮನಸ್ಸು ಪೂಜೆ ಪುನಸ್ಕಾರಗಳಲ್ಲಿ ಆಸಕ್ತಿ ಇಲ್ಲ ಅಂತ ಅನ್ನೋರಿಗೆ ತುಂಬೆ ಹೂವನ್ನು ಶಿವನ ದೇವಸ್ಥಾನಕ್ಕೆ ಕೊಟ್ಟು ಬರೋದ್ರಿಂದ ಅವರಲ್ಲಿ ಈ ಒಂದು ಪೂಜೆಯ ಬಗ್ಗೆ ಅಥವಾ ದೇವರಲ್ಲಿ ಭಕ್ತಿ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಶಿವನ ಆಶೀರ್ವಾದಕ್ಕೆ ಕೂಡ ಹಾಗೆ ಶಿವನ ಪ್ರೀತಿಗಾಗಿ ತುಂಬೆ ಹೂವನ್ನು ಸಮರ್ಪಣೆಯನ್ನು ಮಾಡಬಹುದಾಗಿದೆ. ನಂತರದ ಹೂವು ನಂದಿ ಬಟ್ಟಲು ಹೂವು. ಇದು ಕೂಡ ಅಷ್ಟೇ ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಹೂವು ಅಂತ ಹೇಳಲಾಗುತ್ತೆ. ನಂದಿ ಬಟ್ಟಲು ಹೂವನ್ನು ಶಿವನ ಪೂಜೆಗೆ ಸಮರ್ಪಣೆ ಮಾಡಿದ್ರೆ ಅಥವಾ ಶಿವನ ದೇವಸ್ಥಾನಕ್ಕೆ ಸಮರ್ಪಣೆಯನ್ನು ಮಾಡೋದ್ರಿಂದ ಜೀವನದಲ್ಲಿ ಸುಖ, ಶಾಂತಿ ಮತ್ತು ನೆಮ್ಮದಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಶಿವನ ಆಶೀರ್ವಾದಕ್ಕೋಸ್ಕರವಾಗಿ ಶಿವನಿಗೆ ಈ ನಂದಿ ಬಟ್ಟಲು ಹೂವನ್ನು ಸಮರ್ಪಣೆಯನ್ನು ಮಾಡಬಹುದಾಗಿದೆ. ನಂತರ ಕಣಗಲೆ ಹೂವು. ಈ ಕಣಗಲೆ ಹೂವಿನಿಂದ ಪೂಜೆಯನ್ನು ಮಾಡೋದ್ರಿಂದ ನಮ್ಮಲ್ಲಿ ಕಾಣಿಸುವಂತಹ ಭಯ, ಭೀತಿ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಮುಖ್ಯವಾಗಿ ಗಣಪತಿ ದೇವರಿಗೆ ಪೂಜೆಯನ್ನು ಮಾಡೋದ್ರಿಂದ ಮಾಂತ್ರಿಕ ಬಾಧೆ ನಿವಾರಣೆ ಆಗುತ್ತೆ. ಹಾಗೆ ವಿದ್ಯಾಪ್ರಾಪ್ತಿಗೂ ಕೂಡ ಈ ಒಂದು ಗಣಗಲೆ ಸಹಾಯ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ದುರ್ಗಾದೇವಿಗೆ ಈ ಗಣಗಲೆ ಹೂವಿನಿಂದ ಪೂಜೆಯನ್ನು ಮಾಡೋದ್ರಿಂದ ಸಕಲ ಶತ್ರುಗಳು ಕೂಡ ನಿರ್ಮೂಲನೆ ಆಗ್ತಾರೆ, ಹಾಗೆ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಗಣಗಲೆ ಹೂವನ್ನು ನೀವು ಈ ಎಲ್ಲ ಪೂಜೆಗೂ ಕೂಡ ಉಪಯೋಗವನ್ನು ಮಾಡ್ಕೊಳ್ಬಹುದಾಗಿದೆ. ನಂತರ ಬಿಳಿ ಎಕ್ಕದ ಹೂವು ಗಣೇಶನಿಗೆ ಹಾಗೆ ಶಂಕರನಿಗೆ ಮತ್ತು ಸೂರ್ಯದೇವರಿಗೆ ಈ ಒಂದು ಬಿಳಿ ಎಕ್ಕದ ಹೂವನ್ನು ಸಮರ್ಪಣೆಯನ್ನು ಮಾಡೋದ್ರಿಂದ ಅಥವಾ ಪೂಜೆಯನ್ನು ಮಾಡೋದ್ರಿಂದ ಸಮಸ್ತ ರೋಗ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಆರೋಗ್ಯ ಭಾಗ್ಯವೂ ಕೂಡ ವೃದ್ಧಿಯಾಗುತ್ತೆ. ಜೊತೆಗೆ ಯಾರೆಲ್ಲ ಒಂದು ದೃಷ್ಟಿದೋಷದಿಂದ ಬಳಲ್ತಿರ್ತೀರ ಅಂಥವರು ಕೂಡ ಈ ಬಿಳಿ ಎಕ್ಕದ ಹೂವನ್ನು ನೀವು ಈಶ್ವರನಿಗೆ ಸಮರ್ಪಣೆಯನ್ನು ಮಾಡಬಹುದಾಗಿದೆ. ನಂತರ ಪುನ್ನಾಗ ಪುಷ್ಪ. ಇದು ನಾಗದೇವತೆಗಳಿಗೆ ಬಹಳನೇ ಪ್ರಿಯವಾದಂಥ ಹೂವು ಅಂತ ಹೇಳಲಾಗುತ್ತೆ. ಪುನ್ನಾಗ ಪುಷ್ಪದಿಂದ ನಾಗರ ಪೂಜೆಯನ್ನು ಮಾಡೋದ್ರಿಂದ ಸರ್ಪದೋಷಗಳು ನಿವಾರಣೆ ಆಗುತ್ತೆ, ಹಾಗೆ ಚರ್ಮ ವ್ಯಾಧಿಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ನಂತರ ಪದ್ಮ ಅಥವಾ ಕಮಲದ ಹೂವು ಅಂತ ಹೇಳ್ತೀವಿ. ಈ ಒಂದು ಹೂವಿನಿಂದ ಪೂಜೆಯನ್ನು ಮಾಡೋದ್ರಿಂದ, ಅದರಲ್ಲೂ ಮಹಾವಿಷ್ಣುವಿಗೆ ಹಾಗೆ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡೋದ್ರಿಂದ ದಾರಿದ್ರ್ಯ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಹಣಕಾಸಿನಲ್ಲಿ ಒಂದು ನಮಗೆ ಅಭಿವೃದ್ಧಿ ಕಾಣುತ್ತೆ, ಹಾಗೆ ನಮಗೆ ಯಾವುದೋ ಒಂದು ರೂಪದಲ್ಲಿ ಧನಾಗಮನ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರೆಲ್ಲ ಒಂದು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದಾಗ ತಪ್ಪದೆ ಕಮಲದ ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡಬಹುದಾಗಿದೆ. ನಂತರ ದಾಸವಾಳದ ಹೂವು, ಅದರಲ್ಲೂ ಕೆಂಪು ದಾಸವಾಳ ಗಣೇಶನಿಗೆ ಬಹಳನೇ ಪ್ರೀತಿ. ಹಾಗೆ ದುರ್ಗಾ ಆರಾಧನೆ ಅಥವಾ ದುರ್ಗಾ ಪೂಜೆ ಸಮಯದಲ್ಲಿ ದಾಸವಾಳದ ಹೂಗಳನ್ನು ಸಮರ್ಪಣೆಯನ್ನು ಮಾಡೋದ್ರಿಂದ ಬಹಳಷ್ಟು ಲಾಭ ಅಂತ ಹೇಳಲಾಗುತ್ತೆ. ಹಾಗೆ ರಾಹು ಮತ್ತು ಕೇತುವಿನ ದೋಷ ನಿವಾರಣೆಗೂ ಕೂಡ ಇದು ಸಹಾಯ ಮಾಡುತ್ತೆ. ಇನ್ನು ಮಂಗಳನ ದೋಷ ಇದ್ರೂ ಕೂಡ ಈ ಒಂದು ದಾಸವಾಳ ಹೂವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ಆ ಮಂಗಲ ದೋಷದ ಒಂದು ಪರಿಣಾಮವೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಕೆಂಪು ದಾಸವಾಳ ಹೂವಾಗಿರ್ಬೋದು ಅಥವಾ ಕೆಂಪು ಹೂಗಳನ್ನು, ಅದರಲ್ಲೂ ಗುಲಾಬಿ ಹೂವನ್ನು ಕೂಡ ನೀವು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದಾಗಿದೆ. ಹಾಗೆ ಅಪ್ಪಿತಪ್ಪಿಯೂ ಕೂಡ ವಿಘ್ನೇಶ್ವರನಿಗೆ ಅಂದರೆ ಗಣೇಶನಿಗೆ ತುಳಸಿಯ ಸಮರ್ಪಣೆಯನ್ನು ಮಾಡಬಾರ್ದು. ಯಾಕಂದರೆ ಗಣೇಶನಿಗೆ ತುಳಸಿ ಒಂದನ್ನು ಬಿಟ್ಟು ನೀವು ಉಳಿದೆಲ್ಲ ಹೂಗಳನ್ನು ಬೇಕಿದ್ರೆ ಸಮರ್ಪಣೆಯನ್ನು ಮಾಡಬಹುದಾಗಿದೆ. ಪದ್ಮಪುರಾಣದಲ್ಲಿ ಅಚರತ್ನದಲ್ಲಿ ನಾ ತುಳಸ್ಯ ಗಣಾಧಿಪಂ ಅಂತ ಉಲ್ಲೇಖವನ್ನು ಕೂಡ ಮಾಡಲಾಗಿದೆ. ಅಂದರೆ ಇದರರ್ಥ ಗಣಪತಿಯನ್ನು ತುಳಸಿಯಿಂದ ಪೂಜಿಸುವಂತಿಲ್ಲ ಅಂತ ಹೇಳಲಾಗಿದೆ. ಹಾಗಾಗಿ ಗಣೇಶನಿಗೆ ಬಹಳ ಪ್ರಿಯವಾದಂತೆ ಗರಿಕೆ ಹುಲ್ಲನ್ನು ಹಾಗೆ ಬಿಲ್ವಪತ್ರೆಯನ್ನು ಕೂಡ ನೀವು ಸಮರ್ಪಣೆಯನ್ನು ಮಾಡಬಹುದಾಗಿದೆ. ಇನ್ನು ವಿಷ್ಣು ದೇವರಿಗೆ ಹಾಗೆ ಕೃಷ್ಣ ದೇವರ ಪೂಜೆಗೂ ಕೂಡ ತುಳಸಿ ಇಲ್ಲದೆ ಪೂಜೆ ಇಲ್ಲ. ಹಾಗಾಗಿ ತುಳಸಿಯ ಸಮರ್ಪಣೆಯನ್ನು ಕೂಡ ತಪ್ಪದೆ ಮಾಡಬೇಕಾಗತ್ತೆ. ತುಳಸಿಯೊಂದನ್ನು ಇಟ್ಟು ನೀವು ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ಪುಷ್ಪಗಳನ್ನು ಸಮರ್ಪಣೆ ಮಾಡಿದಷ್ಟು ಫಲವನ್ನು ನೀವು ಪಡಿಬಹುದಾಗಿದೆ. ಹಾಗಾಗಿ ವಿಷ್ಣು ಪೂಜೆಯಲ್ಲಿ ಇತರ ಹೂಗಳನ್ನು ನೀವು ಪೂಜೆಗೆ ಸಮರ್ಪಣೆಯನ್ನು ಮಾಡಿದ್ರು ಅದರ ಜೊತೆಗೆ ತುಳಸಿಯನ್ನು ಇಟ್ಟು ಸಮರ್ಪಣೆಯನ್ನು ಮಾಡಿದ್ರೆ ಮತ್ತಷ್ಟು ಲಾಭ ಅಂತ ಹೇಳಲಾಗುತ್ತೆ. ಸಾಧ್ಯ ಆದಷ್ಟು ಪುಷ್ಪ ಪೂಜೆಗಳನ್ನು ಬೆಳಗಿನ ಜಾವ 5:30ರಿಂದ 6:30 ಒಳಗೆ ಮಾಡಿದರೆ ಸರ್ವ ಕಾರ್ಯಗಳು ಕೂಡ ಸಿದ್ಧಿಯಾಗುತ್ತೆ. ಹಾಗೆ ನಿಮ್ಮ ಸಂಕಲ್ಪಗಳು ಈಡೇರುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಸಂಜೆ ವೇಳೆ 5:45ರಿಂದ 6:45 ಒಳಗೆ ಪೂಜೆಯನ್ನು ಮಾಡೋದ್ರಿಂದ ಸಕಲ ಕಷ್ಟ ನಿವಾರಣೆ ಆಗುತ್ತೆ. ಹಾಗೆ ಸಮಸ್ತ ದುಃಖ ಮತ್ತು ರೋಗ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರೆಲ್ಲ ಪುಷ್ಪಾರ್ಚನೆ ಅಥವಾ ಪುಷ್ಪ ಪೂಜೆಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಇಂತಹ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಅಥವಾ ದೇವಸ್ಥಾನಗಳಿಗೆ ಹೋಗಿ ಈ ಒಂದು ಸಮಯದಲ್ಲಿ ನೀವು ಪುಷ್ಪಗಳನ್ನು ಸಮರ್ಪಣೆಯನ್ನು ಮಾಡಬರ್ಬೋದಾಗಿದೆ. ಹಾಗಿದ್ರೆ ಯಾವ ಹೂಗಳನ್ನು ಕೊಟ್ಟರೆ ಯಾವ ದೋಷಗಳು ಒಂದು ನಿವಾರಣೆ ಆಗುತ್ತೆ, ಹಾಗೆ ಪರಿಹಾರ ಸಿಗುತ್ತೆ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡು, ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.